ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಮೊದಲನೇದಾಗಿ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ಮನೆಯಲ್ಲಿ ಗಣಪತಿ ಹಬ್ಬ ತುಂಬಾ ಜೋರು. ಯಾಕೆ ಅಂತ ಅಂದರೆ ನಮ್ಮ ಇದನ್ನ ಕೂಡ ಎಷ್ಟು ವರ್ಷ ಆಯಿತು ನೀನು ಗಣಪತಿ ಹಬ್ಬ ಸೆಲೆಬ್ರೇಟ್ ಮಾಡ್ತಾ? ಎಷ್ಟು ವರ್ಷದಿಂದ ಹಬ್ಬ ಮಾಡಿಲ್ಲ ನೀನು?
7 ವರ್ಷ ಆಯ್ತು ಈಗ ಹಬ್ಬ ಮಾಡಿಲ್ಲ. 7 ವರ್ಷದ ಮೇಲೆ ಬಂದಿದ್ದೀನಿ ಗಣಪತಿ ಹಬ್ಬ ಮಾಡಿ.
ಹಾಂ, 7 ವರ್ಷದಿಂದ ಹಬ್ಬ ಮಾಡಿಲ್ಲ. ಇವನೇ ಇವತ್ತು ಗಣಪನ್ ಕೂಡ ತಂದ. ನನಗಿಂತ ಹೈಟ್ ಅದ ಇವನು. ಸಿಕ್ಕಾಪಟ್ಟೆ ವಿಡಿಯೋ ಹಿಡಿಯೋಕ್ಕಾಗ್ತಿಲ್ಲ ಸರಿಯಾಗಿ. ಗಣಪತಿ ಹಬ್ಬ ಹೆಂಗಾತು?
ಸಖತ್ತಾಯ್ತು. ಇವತ್ತು ಮತ್ತೆ ಅದ್ದೂರಿಯಾಗಿ ಆಯ್ತು ಈ ಸಲ ಮಾತ್ರ.
ಅದ್ದೂರಿ ಆಯ್ತಲ್ಲ. ಹಾಗೆ ನಮ್ಮ ವ್ಯೂವರ್ಸಿಗೆ ಎಲ್ರಿಗೂ ಕೂಡ ವಿಶ್ ಮಾಡಿಬಿಡು.
ಎಲ್ಲ ವ್ಯೂವರ್ಸಿಗೂ ಹಾಗೂ ಸಬ್ಸ್ಕ್ರೈಬರ್ಗೆ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇವಾಗ ಗಣಪತಿ ತಂದ್ರು ಇವರು. ಇವಾಗ ಪೂಜೆ ಮಾಡ್ತೀವಿ.
ತಂದಿದ್ದೇವೆ ಈಗ.
1:30ಗೆ ಪೂಜೆ ಮಾಡೋಣ ಅಂತ ಹೇಳಿದ್ರು ಮಾವ. ಸೊ ಇವಾಗ ನಾವು ಪೂಜೆ ಮಾಡ್ತೀವಿ. ಓಕೆನಾ?
ಮುಹೂರ್ತ ಅವಾಗಿದೆ.
ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಡೆಕೋರೇಷನ್ನ ನಾವು ಗೌರಿ ಬರೋ ಹಿಂದಿನ ದಿನದಿಂದನೇ ಶುರು ಮಾಡಿದ್ವಿ. ಪ್ರೇಮ್ ಹಾಗೆ ಶಿವ ಅವರಿಬ್ಬರು ಸೇರಿ ಈ ಥರ ಮಂಟಪವನ್ನು ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ಕಡೆ ಗಣಪತಿನ ಮನೆಯಲ್ಲೇ ಕೂರಿಸ್ತೀವಲ್ಲ, ಮಂಟಪವನ್ನು ರೆಡಿ ಮಾಡಿ ಗಣಪತಿಯನ್ನು ಕೂರಿಸ್ತೀವಿ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಗಣಪತಿ ಮಂಟಪಕ್ಕೆ ಹಾಕಿರುವಂತಹ ಕರ್ಟನ್ ಇದು ಬೆಳಗಾವದಿಂದ ತಂದಿದ್ದು. ಗಣಪತಿ ನೋಡೋಕ್ಕೆ ಬಂದವರೆಲ್ಲ ಕೂಡ ಪುಟ್ಟ ಗಣಪತಿ ಮೇಲ್ಗಡೆ ದೊಡ್ಡ ಗಣಪತಿ ಕೂರಿಸಿದಾರೆ, ಆ ಥರ ಕಾಣಿಸ್ತಾ ಇದೆ ಅಂತ ಹೇಳಿದರು. ಸೊ ಕರ್ಟನಲ್ಲಿರುವಂತಹ ಗಣಪತಿಯ ಮೂರ್ತಿ 3D printed ಥರ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ. ಬೆಳಗಾವದಲ್ಲಿ ತಂದಿದ್ದು ಇದು. ಗೋವಾ ವೆಸಲ್ಲಿ ಶಾಪಿಂಗ್ ಮಾಡಬೇಕಾದ್ರೆ ತೊಗೊಂಬಂದರು ನಮ್ಮ ಮನೆಯವರು. ಹೂವು ಹಾಗೆ ಹಣ್ಣನ್ನು ತರೋಣ ಅಂತೇಳಿ ಇವತ್ತು ಮಾರ್ಕೆಟಿಗೆ ಬಂದಿದ್ದೀನಿ. ಸಿಕ್ಕಾಪಟ್ಟೆ ಹೂವು ಹಣ್ಣು ಎಲ್ಲ ಕೂಡ ರೇಟ್ ಇತ್ತು. ಹೂವಿನ ಮಾಲೆ ಅಂತೂ 300 ರೂಪಾಯಿ ಹಾಗೆ ಕೂಡ ಇತ್ತು ರೇಟು. ಈಗ ರಾತ್ರಿ ನಾವು ಗೌರಮ್ಮನನ್ನು ಕೂರಿಸಿದ್ದೀವಿ. ಪ್ರೇಮ್ ಕಡೆ ಪೂಜೆ ಮಾಡಿಸ್ತಾ ಇದ್ದೀವಿ. ಗೌರಮ್ಮನಿಗೆ ಅಲಂಕಾರ ತುಂಬ ಸಿಂಪಲ್ ಆಗಿರುತ್ತೆ ಯಾವಾಗಲೂ ಕೂಡ. ಗೌರಮ್ಮನಿಗೆ ಯಾವಾಗಲೂ ಕೂಡ ರೊಟ್ಟಿ ಹಾಗೆಯೇ ಕುಂಬಳ ಸೊಪ್ಪಿನ ಪಲ್ಯ ನೈವೇದ್ಯವನ್ನು ನಾವು ತೋರಿಸ್ತೀವಿ. ನಮ್ಮ ಕಡೆಯಲ್ಲಿ ಮೊದಲನೇ ದಿನ ಅಂದರೆ ಗೌರಮ್ಮ ಬಂದಿದ್ದ ದಿನವೇ ಕುಂಬಳ ಸೊಪ್ಪಿನ ಪಲ್ಯ ಮಾಡ್ತೀವಿ. ಇನ್ನು ಕೆಲವೊಂದು ಮನೆತನಗಳಲ್ಲಿ 5ನೇ ದಿನ ಕೂಡ ಮಾಡ್ತಾರೆ. ಕುಂಬಳ ಸೊಪ್ಪು ಹಾಗೆ 4 ಥರ ತರಕಾರಿಗಳನ್ನ ಸೇರಿಸಿ ನಾವು ಈ ಥರ ಪಲ್ಯ ಮಾಡಿ ಅಕ್ಕಿ ರೊಟ್ಟಿಯನ್ನು ಮಾಡಿ ಗೌರಮ್ಮನ ನಾವು ಮನೆಗೆ ಆಹ್ವಾನ ಮಾಡ್ತೀವಿ.
ಕುಂಕುಮ ಹೋಗೈತಮ್ಮ.
ಇಲ್ಲ, ಕುಂಕುಮ ಹೋಗಿಲ್ಲ, ಚೆನ್ನಾಗಿದೆ.
ಸುಮ್ಮನೆ ಮಾರ ಎಲ್ಲ ಹೋಗಲ್ಲ.
ಕುಂಕುಮ ಎಲ್ಲ ಇತ್ತು.
ಸರಿ, ಚೆನ್ನಾಗಿ ಕಾಣ್ತದೆ.
ನೀ ಹೂವು ಇಟ್ಟರೆ ಗಂಟು ಸಾಕು.
ಹಿಂಗಟ್ಟಿ ನೋಡಿ, ಹಿಂಗೆ ಹಿಂಗಡೆ.
ನೀ ನೋಡ ಇಲ್ಲಿ, ಈ ಕಡೆ ತೋರ್ಸೋದು. ಹಾಂ, ಸಖತ್ತಾಗಿದೆ. ನೀನು ಹಂಗೆ ರೆಡಿ ಆಗಪ್ಪ.
ರೆಡಿನೇ ಇರ್ತನದ.
ಮಾಡಿತ್ತು ಹಂಗೆ.
ನಾನು ಮಾಡಿದ್ದೆ ಎಲ್ಲ ಅಲ್ಲಿ ಏನಿಲ್ಲ, ಎಲ್ಲ ಕಟ್ಟಿದ್ದದು ಇದನ್ನ.
ಹಬ್ಬ ಹರಿದಿನಗಳಲ್ಲಿ ಗಂಡ್ಮಕ್ಳು ಈ ಥರ ಪೇಟವನ್ನು ಕಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಕೇಸರಿ ಬಣ್ಣದ ಪೇಟ ತುಂಬ ಲುಕ್ಕಾಗಿ ಕೂಡ ಕಾಣುತ್ತೆ. ಹಾಗೆ ನಮ್ಮ ಸಂಸ್ಕೃತಿಯನ್ನು ಹೆಚ್ಚು ಮಾಡುತ್ತೆ. ಇವತ್ತು ನಾವು ಗಣಪತಿಯನ್ನು ತರಲಿಕ್ಕೆ ಹೋಗ್ತಾ ಇದ್ದೀವಿ. ಶಿವ ಅವರು ಹಾಗೆಯೇ ಭದ್ರಣ್ಣ, ಪ್ರೇಮು, ನಮ್ಮ ಮಾವ, ಪ್ರೀತಮ್ಮು, ಆರ್ಯನ್ ಅವರೆಲ್ಲ ಸೇರಿ ಹೋಗ್ತಾ ಇದ್ದಾರೆ ಗಣಪತಿ ತರೋದಕ್ಕೆ.
ನಮ್ಮ ಹಳಿಯಾಳದಲ್ಲಿ ತುಂಬ ಕಡೆ ಗಣಪತಿ ಮೂರ್ತಿಯನ್ನು ನಿರ್ಮಾಣ ಮಾಡ್ತಾರೆ. ಇನ್ನು ನಾವು ಎಕ್ಸ್ಪೆಷಲಿ ಪ್ರತಿ ವರ್ಷವೂ ಕೂಡ ತರೋದು ಕುಂಬಾರಗಲ್ಲಿಯಲ್ಲಿ ಶಿವಯೋಗಿ ಗೌಡ್ರು ಅಂತೇಳಿ ಒಬ್ಬರು ಮನೆ ಇದೆ. ಅವರು ಮನೆಯಲ್ಲೇ ನಾವು ಗಣಪತಿಯನ್ನು ಬಹಳ ವರ್ಷದಿಂದ ಕೂಡ ತರ್ತಾ ಇದ್ದೀವಿ. ನಿಮಗೆ ಒಂದು VLOG ಕೂಡ ಮಾಡಿ ತೋರಿಸಿದೆ. ನಮ್ಮ ಹಳಿಯಾಳದಲ್ಲಿ ಗಣಪತಿಯನ್ನು ಮೂರ್ತಿಯನ್ನು ನಿರ್ಮಾಣ ಮಾಡೋರು ಇವರೇ ಅಂತೇಳಿ ಒಂದು ವ್ಲಾಗ್ನ ಮಾಡಿ ತೋರಿಸಿದ್ದೆ. ಸೊ ಅದರಲ್ಲಿ ಅವ್ರನ್ನ ಪರಿಚಯ ಕೂಡ ಮಾಡಿಸ್ಕೊಟ್ಟಿದ್ದೆ ನಿಮಗೆ. ಶಿವಯೋಗಿ ಗೌಡ್ರವ್ರ ಮನೇಲಿ ನಾವು ಮುಂಚೆ ಅವ್ರ ಪಪ್ಪ ಗಣಪತಿಯನ್ನು ರೆಡಿ ಮಾಡ್ತಾಯಿದ್ರು. ಇವಾಗ ಅವರು ಇಲ್ಲ. ಸೊ ಅವ್ರ ಮಗ ರೆಡಿ ಮಾಡಿಕೊಡ್ತಾರೆ. ಅವ್ರ ಕಡೆಯಿಂದಲೇ ನಾವು ಗಣಪತಿಯನ್ನು ಪ್ರತಿ ವರ್ಷ ಕೂಡ ತರೋದು. ಎಲ್ಲರ ಕೈಯಲ್ಲೂ ಕೂಡ ಗಣಪತಿ ಮೂರ್ತಿ ತುಂಬ ಒಪ್ಪವಾಗಿ ಮೂಡಿ ಬರೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂತಂದರೆ ಆ ಕಲೆ ಅವರಿಗೆ ಒಲಿದು ಬಂದಿರತ್ತೆ. ಸೊ ಅವರು ಮಾಡಿರುವಂತಹ ಗಣಪತಿಗೆ ಜೀವನೇ ತುಂಬಿ ಬಂದಿರೋ ಹಾಗೆ ಕಾಣಿಸ್ತಾ ಇರತ್ತೆ. ಸೊ ಶಿವಯೋಗಿಯವರು ಮಾಡಿರುವಂತಹ ಗಣಪತಿ ಇವತ್ತು ನಾವು ಮನೆಗೆ ತರ್ತಾ ಇದ್ದೀವಿ.
3 ತಿಂಗಳು ಗಣಪತಿ ಮಾಡೋ ಎಕ್ಸ್ಪೀರಿಯೆನ್ಸ್ ಬಗ್ಗೆ ಹೇಳೋದಾದರೆ, ನಾವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂದರೆ ನಮಗೆ ತುಂಬ ಖುಷಿ ಸಂತೋಷ ಇರುತ್ತೆ. ಯಾವಾಗ ಗಣಪತಿ ನಮ್ಮ ಗಣಪತಿನ ತಗೊಂಡು ಹೋಗ್ತಾರೋ ಆವಾಗ ತುಂಬ ದುಃಖ ಕೂಡ ಇರುತ್ತೆ. ಯಾಕಂದರೆ ನಮ್ಮ 3 ತಿಂಗಳ ಪರಿಶ್ರಮ ನಮ್ಮನ್ನು ಬಿಟ್ಟು ಹೋಗ್ತಿರುತ್ತೆ. ಆದರೂ ಕೂಡ ಗಣಪತಿ ತಗೊಂಡು ಹೋಗೋರ ಮುಖದಲ್ಲಿರೋ ಖುಷಿ ಆನಂದ ನೋಡಿ ನಮಗೂ ಕೂಡ ಆನಂದ ಆಗುತ್ತೆ. ಯಾರಿಗೂ ಕಲೆ ಅನ್ನೋದು ಸುಮ್ಮನೆ ಬರಲ್ಲ. ಅದನ್ನು ಕೊಟ್ಟಿದ್ದಾನೆ ಅಂದರೆ ಅದನ್ನು ಹೇಗೆ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅನ್ನೋದು ಮುಖ್ಯ ಆಗುತ್ತೆ.
ಏ ಉಸುಕನೆ ಹಚ್ಬೇಡು, ಸಿಡಂಗಿಲ್ಲ ಅದ. ಉಸುಕನೆ ಹಚ್ತೀರಿ.
ಗಣಪತಿ ಬಪ್ಪ
ಮೋರೆಯ
ಪುಡ್ಲ್ಯಾ ವರ್ಷಿ.
ಲೌಕರ್ಯ. ಗಣಪತಿಯನ್ನು ಪೊಲೀಸ್ ಸ್ಟೇಷನ್ ತನಕ ತೊಗೊಂಬಂದರು ಕಾರ್ ಒಳಗೆ. ನೆಕ್ಸ್ಟ್ ಮೇಲೆ ಕಾರ್ ಮೇಲೆ ಇಟ್ಕೊಂಡು ಈ ಥರ ಮೆರವಣಿಗೆ ಮಾಡ್ಕೊಂಬರೋಣ ಅಂತೇಳಿ ದುರ್ಗಾದೇವಿ ದೇವಸ್ಥಾನ ಹತ್ರ ನನಗೆ ಬರಲಿಕ್ಕೆ ಹೇಳಿದರು. ನಾನು ಕೂಡ ರೆಡಿಯಾಗಿ ದುರ್ಗಾದೇವಿ ದೇವಸ್ಥಾನದ ಹತ್ರ ಬಂದಿದ್ದೆ. ಪ್ರೀತಮ್ ಹಾಗೆ ಆರ್ಯನ್ನ ಕಾರ್ ಮೇಲೆ ಕೂರಿಸಿ ನಮ್ಮ ಬಪ್ಪ ಅಂದರೆ ಗಣಪತಿನೂ ಕೂಡ ಕಾರ್ ಮೇಲೆ ಕೂರಿಸ್ಕೊಂಡು ಈ ಥರ ಮೆರವಣಿಗೆ ಮಾಡಿಕೊಂಡು ಮನೆಗೆ ಕರ್ಕೊಂಬರ್ತಾ ಇದ್ದೀವಿ. ಪಟಾಕಿಯನ್ನು ಹಚ್ಚಿ ಗಣಪತಿನ ನಾವು ಮನೆಗೆ welcome ಮಾಡ್ತಾ ಇದ್ದೀವಿ. ನಮ್ಮ ಮುದ್ದು ಗಣಪ ಹಾಗೆಯೇ ನಮ್ಮ ಮನೆಯ ಗಣಪತಿಯ ಮೂರ್ತಿ ಇದು. ನೀವು ನೋಡ್ತಾ ಇರ್ಬೋದು, ತುಂಬ ಕ್ಯೂಟಾಗಿದೆ ಈ ಸಲ ನಮ್ಮ ಗಣಪತಿ. ಒಂದು ಹೇಳೋದನ್ನು ಮರ್ತಿದ್ದೆ, ಈ ಸಲದ ಗಣಪತಿಯನ್ನು ಚಾಯ್ಸ್ ಮಾಡಿದ್ದು ನಮ್ಮ ಅತ್ತೆ. ಗಣಪತಿನ ಚಾಯ್ಸ್ ಮಾಡಲಿಕ್ಕೆ ಭದ್ರನ ಹಾಗೆ ಶಿವರು ಹೋಗಿದ್ರು. ಅವಾಗ ವಿಡಿಯೋ ಕಾಲ್ ಮಾಡಿ ತೋರಿಸಿದ್ರು ಯಾವ ಗಣಪತಿ ಚೆನ್ನಾಗಿದೆ ಅಂತ ಹೇಳಿ. ಆರ್ಯನ್ ಒಂದು ಸೆಲೆಕ್ಟ್ ಮಾಡಿದ್ದ, ತುಂಬ ದೊಡ್ಡದಿತ್ತು. ನಾವು ಎಷ್ಟೇ ದೊಡ್ಡ ಗಣಪತಿ ಮೂರ್ತಿ ತಂದರು ಅಥವಾ ಎಷ್ಟೇ ಚಿಕ್ಕದಾಗಿರುವಂತಹ ಗಣಪತಿ ಮೂರ್ತಿ ತಂದರು, ಒಂದ್ಸಲ ನಾವು ಅದನ್ನು ಪೂಜೆ ಮಾಡಿ ಕೈಯಲ್ಲಿ ಹೊತ್ವಿ ಅಂದರೆ ಗಣಪನ ಮೂರ್ತಿ ಸಿಕ್ಕಾಪಟ್ಟೆ ವಜ ಬರುತ್ತಂತೆ. ಶಿವರು ಕೂಡ ಹೇಳ್ತಾ ಇರ್ತಾರೆ. ಮುಂಚೆ ಎಲ್ಲ ನಾವು ನಡ್ಕೊಂಡೇ ತೊಗೊಂಬರ್ತಾ ಇದ್ವಿ ಮನೆಗೆ. ಈ ವರ್ಷ ಅಷ್ಟೇ ಕಾರ್ ಮೇಲೆ ಗಣಪತಿಯನ್ನು ತರ್ತಾ ಇದ್ದೀವಿ. ಕೈಯಲ್ಲಿ ಗಣಪ ಎಷ್ಟು ವಜ ಬರ್ತಾನೆ ಅಂತ ಅಂದರೆ, ನಾವು ಎಷ್ಟೇ ಸ್ಟ್ರಾಂಗ್ ಇದ್ರೂ ಕೂಡ ಸ್ವಲ್ಪ ಹಿಡ್ಕೊಳ್ಳಿಕ್ಕೂ ಕೂಡ ತ್ರಾಸಾಗತ್ತೆ. ನಮ್ಮ ಮನೆಯ ಗಣಪತಿಯನ್ನು ಈ ವರ್ಷ ಪ್ರೇಮ್ ತೊಗೊಂಬರ್ತಾ ಇದ್ದಾನೆ. ಲಾಸ್ಟ್ ಇಯರು ಮಾವ ಹಾಗೆಯೇ ನಮ್ಮ ಮನೆಯವ್ರು ಸೇರಿ ತೊಗೊಂಬಂದಿದ್ರು. ಈ ವರ್ಷ ಪ್ರೇಮ್ ಇದ್ದಾನಲ್ಲ, ಸೊ ಹಾಗಾಗಿ ಅವನ ಕೈಯಲ್ಲಿ ಗಣಪತಿ ಮೂರ್ತಿಯನ್ನು ಮನೆಗೆ ಕರ್ಕೊಂಬರ್ತಾ ಇದ್ದೀವಿ. ನೆಕ್ಸ್ಟ್ ಈಗ ಸರ್ಕಲ್ನ ದಾಟಿ ಬರಬೇಕಾದ್ರೆ ಈ ಥರ ಒಂದು ಫ್ಯಾಮಿಲಿ ಪಿಕ್ ಕೂಡ ತೊಗೊಂಡ್ವಿ. ಅಲ್ಲಿ ಯಾರೂ ಫೋಟೋ ಹೊಡಿಲಿಕ್ಕಿರಲಿಲ್ಲ, ಸೊ ಹಾಗಾಗಿ ಆ ಫೋಟೋದಲ್ಲಿ ನಾನು ಬರಲಿಲ್ಲ. ಮನೆಗೆ ಗಣಪತಿ ಬಂದ ಅಂತ ಅಂದರೆ ಮನೆಗೆ ಒಂಥರ ಮನೆ ಮಗ ಬಂದ ಹಾಗಾಗತ್ತೆ. ಯಾಕಂತಂದರೆ ಗಣಪತಿ ಅಂದ್ರೇ ಮನೆ ಮಗನೇ ಆಗಿರ್ತಾನೆ. ಅವನಿಗೆ ಈ ಥರ ಕಣ್ಣಿಗೆ ನೀರನ್ನ ಹಚ್ಚಿ, ಹಾಗೆಯೇ ಗಣಪತಿ ತಂದಿರೋರಿಗೂ ಕೂಡ ಕಣ್ಣಿಗೆ ನೀರನ್ನ ಹಚ್ಚಿ ಕಾಲಿಗೆ ನೀರನ್ನು ಹಾಕ್ತಾರೆ. ಆಮೇಲೆ ಸಿಂಧೂರ ಹಾಗೆ ಅರ್ಶಿನ ಕುಂಕುಮವನ್ನು ಕೂಡ ಹಚ್ಚಿ ಆರತಿಯನ್ನು ಮಾಡ್ತಾರೆ. ಪ್ರೇಮ್ ಗಣಪತಿ ತರದೆ ಒಂದು 4-5 ವರ್ಷ ಅಂತೂ ಆಗಿತ್ತು. ಸೊ ಕಾರಲ್ಲಿ ಜೋರಾಗಿ ಹಾಡು ಕೂಡ ಹಚ್ಚಿದ್ರು ಗಣಪತಿದು. ನೀವು ನೋಡ್ತಾ ಇರ್ಬೋದು, ಗಣಪತಿನ ಹಿಡ್ಕೊಂಡೇ ಅವನು ಡ್ಯಾನ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ, ಅಷ್ಟು ಖುಷಿ ಆಗಿಬಿಟ್ಟಿದೆ ಅವನಿಗೆ. ಇವಾಗ ನಾವು ಗಣಪತಿಗೆ ಸಿಂಧೂರ ಹಾಗೆ ಅರ್ಶಿನ ಕುಂಕುಮವನ್ನು ಹಚ್ಚಿ ಆರತಿ ಮಾಡಿ ಒಳಗಡೆ ಕರ್ಕೊತಾ ಇದ್ದೀವಿ. ಇಲಿಯಪ್ಪ ಹಾಗೇನೆ ನಾವು ನಾಗಪ್ಪನೂ ಕೂಡ ಇಟ್ಕೊಂಡು ಬರ್ತೀವಿ. ಯಾರ ಮನೆಗೆ ಬೇಕು ಅಂತ ಕೇಳಿರ್ತೀವಲ್ಲ, ಆ ಮನೆಗಷ್ಟೇ ಅವ್ರು ಕೊಡ್ತಾರೆ. ಎಲ್ಲರಿಗೂ ಕೂಡ ನಾಗಪ್ಪನ ಕೊಡಲ್ಲ. ನಮ್ಮನೆಗೆ ಗಣಪತಿಯನ್ನು ತಂದಾಗ ನಾಗಪ್ಪನನ್ನು ತಂದೇ ತರ್ತೀವಿ, ಹಾಗೆಯೇ ಇಲಿಯಪ್ಪನೂ ಕೂಡ ತರ್ತೀವಿ. ಯಾಕಂತ ಅಂದರೆ ಗಣಪತಿ ತಂದ ಮಾರನೇ ದಿನ ಹುಂದುರ್ಬಿ ಅಥವಾ ಕರಿ ಅಂತ ಹೇಳಿ ಕೆಲವರು ಮನೇಲಿ ಮಾಡ್ತಾರೆ, ಕೆಲವರು ಮನೇಲಿ ಮಾಡೋದಿಲ್ಲ. ಈಗ ಯಾರು ಅದನ್ನು ಪದ್ಧತಿನ ಬೆಳೆಸ್ಕೊಂಬಂದಿರ್ತಾರಲ್ಲ, ಅವರು ಇಲಿಯಪ್ಪನ ಕೆಳಗಿಳಿಸ್ಬಿಟ್ಟು ಅದಕ್ಕೆ ನಾನ್ ವೆಜ್ ಅಥವಾ ಏನಾರ ಅಡುಗೆ ಮಾಡಿ, ಅಂದರೆ ಗಣಪತಿ ಹತ್ರ ಅಲ್ಲ, ಸ್ವಲ್ಪ ದೂರ ತೊಗೊಂಬಂದು ಅದಕ್ಕೆ ನಾನ್ ವೆಜ್ ಅಡುಗೆಯನ್ನು ಮಾಡಿ ನೈವೇದ್ಯವನ್ನು ತೋರಿಸಿ ಮನೆಯ ಎಲ್ಲ ಮೂಲೆ ಮೂಲೆಗೂ ಕೂಡ ಹಾಕ್ತಾರೆ. ಅಂದರೆ ಇಲಿ ಕಾಟ ಇರಬಾರ್ದು ಅಂಥೇಳಿ.
ಗಣಪತಿ ಬಪ್ಪ
ಮೋರೆಯ,
ಗಣಪತಿ ಬಪ್ಪ
ಮೋರೆಯ.
ವಿಘ್ನ ನಿವಾರಕನಿಗೆ ಪ್ರಥಮ ಪೂಜೆ. ಅವನಿಗೆ ಹೇಗೆ ನೋಡಬೇಕಂದ್ರೆ ಯಾವುದೇ ರೀತಿ ಮುಹೂರ್ತಗಳನ್ನ ನೋಡೋದು ಬೇಡ ಅಂತ ಹೇಳ್ತಾರೆ. ಯಾಕೆ ಅಂತ ಅಂದರೆ ಅವನು ಎಲ್ಲ ವಿಘ್ನಗಳನ್ನು, ಕಷ್ಟಗಳನ್ನ ನಿವಾರಣೆ ಮಾಡೋನಾಗಿರೋದ್ರಿಂದ ರಾಹುಕಾಲ ಅಥವಾ ಆ ಥರ ಟೈಮಿಂಗೆಲ್ಲ ನೋಡಲ್ಲ, ಅವನ ಮನೆಗೆ ಬರೋ ಟೈಮಿಂಗೇ ಚೆನ್ನಾಗಿರತ್ತೆ ಅಂತ ಹೇಳಿ ಕೆಲವೊಬ್ರು ಹೇಳ್ತಾರೆ. ಇನ್ನು ಕೆಲವರು ಏನು ಅಂತಂದರೆ ಟೈಮಿಂಗ್ನ ನೋಡಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳ್ತಾರೆ. ನಾವು 12 ಗಂಟೆಗೆ ತಂದ್ರೂ ಕೂಡ 1:30ಗೆ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಆರತಿಯನ್ನು ಹಾಗೆ ಕೂಡ ಪೂಜೆಯನ್ನು ಕೂಡ ಮಾಡಿದ್ವಿ. ಮನೆಯಲ್ಲಿ ಇವತ್ತು ನಾವು ಗಣಪನಿಗೆ ಸ್ಪೆಷಲಾಗಿ ಅಡುಗೆನ ಮಾಡಿದ್ದೀವಿ. ಪ್ರತಿ ವರ್ಷವೂ ಕೂಡ ಗಣಪತಿ ಹಬ್ಬಕ್ಕೆ ನಾವು ಶಾವಿಗೆಯನ್ನು ಹೊಸ್ತು ಪಾಯಸವನ್ನು ಕೂಡ ಮಾಡ್ತೀವಿ. ನಮ್ಮ ಮಾರನೇ ದಿನ ಮೋದಕ, ಕರ್ಜಿಕಾಯಿ, ಅಂದರೆ ಗಣಪತಿಗೆ ಏನೇನು ಇಷ್ಟ ಅಲ್ಲ ಅದೆಲ್ಲವನ್ನು ಕೂಡ ನಾವು ಅಡುಗೆಯನ್ನು ಮಾಡಿ ಪ್ರತಿದಿನ ನೈವೇದ್ಯವನ್ನು ತೋರಿಸ್ತೀವಿ. ನಮ್ಮ ಮನೆಯಲ್ಲಿ ಗಣಪತಿಯನ್ನು ನಾವು 5 ದಿನ ಇಟ್ಕೊತೀವಿ. ಗಣಪನಿಗೆ ಏನೇನು ಇಷ್ಟವಲ್ಲ ಎಲ್ಲ ಅಡುಗೆಯನ್ನು ಕೂಡ ಮಾಡಿ ಉಣಿಸ್ತೀವಿ. ಹಾಗೆ ನೈವೇದ್ಯ ಕೂಡ ತೋರಿಸ್ತೀವಿ. ಗರಿಕೆ ಗಣಪಗೆ ತುಂಬ ಇಷ್ಟ. ಗಣಪತಿ ಹಬ್ಬ ದಿನ ಆಗಿರ್ಬೋದು ಅಥವಾ ಸಂಕಷ್ಟಿಗಳಲ್ಲಿ ನಾವು ಗಣಪತಿಗೆ ಗರಿಕೆಯನ್ನು ಅರ್ಪಿಸ್ತೀವಿ. ನಾನು ವೀಡಿಯೋ ಮಾಡಬೇಕಾದ್ರೆ ಎಲ್ಲದನ್ನು ಕೂಡ ಕ್ಲಿಯರಾಗಿ ಪಿನ್ ಟು ಪಿನ್ ವೀಡಿಯೋವನ್ನು ನೀಟಾಗಿ ಮಾಡ್ತೇನೆ. ಬಟ್ ನನ್ನ ವೀಡಿಯೋಸ್ನ ಮಾಡಬೇಕಾದ್ರೆ ನೀವಿಬ್ಬರು ಸರಿ ಮಾಡೋದಿಲ್ಲ ಅಂತ ಹೇಳಿ ಮುಂಚೆಯಿಂದನೂ ಕೂಡ ಜೋರು ಮಾಡ್ಕೊತ ಬಂದಿದ್ದೆ ಇಬ್ಬರಿಗೂ, ಅಣ್ಣ ತಮ್ಮನಿಗೆ. ಸೊ ನಾವು ವಿಡಿಯೋ ಮಾಡಬೇಕಾದ್ರೆ ಸರಿ ಮಾಡೋದಿಲ್ಲ ಅಂತ ನೋಡಿ, ಕ್ಯಾಮ್ರಾಮ್ಯಾನ್ ಜಲ್ದಿ ಫೋಕಸ್ ಕರೋ, ಈ ಥರ ಎಲ್ಲ ಕೂಡ ಕಾಮಿಡಿ ಮಾಡಿ ಮಾತಾಡ್ತಾಯಿದ್ರು ಅಣ್ಣ ತಮ್ಮ ಇಬ್ಬರು. ಸೊ ಅವಾಗವಾಗ ವೀಡಿಯೋದ ಮಧ್ಯೆ ನನಗೆ ಕಿಚಾಯಿಸ್ತಾಯಿದ್ರು. ಸೊ ಇವಾಗ ಗಣಪತಿಯನ್ನು ಎಲ್ಲರೂ ಕೂಡ ಪೂಜೆ ಮಾಡ್ತಾಯಿದ್ವಿ. ಮೊದಲಿಗೆ ನಾನು ಹಾಗೆ ನಮ್ಮನೆಯವರು ಪೂಜೆ ಮಾಡಿದ್ವಿ. ಈಗ ಅತ್ತೆ ಹಾಗೆ ಮಾವ ಕೂಡ ಮಾಡ್ತಾಯಿದ್ದಾರೆ. ಗಣಪತಿ ಮೂರ್ತಿ ಈ ಸಲದ್ದು ತುಂಬ ಚೆನ್ನಾಗಿದೆ. ನಮ್ಮ ಮನೆಗೆ ತಂದಿರುವಂತಹ ಗಣಪತಿ ಮೂರ್ತಿ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ, ಗುಂಡು ಗುಂಡಾಗಿದೆ ನಮ್ಮ ಮನೆಯ ಗಣಪ. ಹಾಗೆಯೇ ಗಣಪತಿಗೆ ಹೂವಿನ ಅಲಂಕಾರ ಆಗಿರ್ಬೋದು, ಕರ್ಕಿಯಿಂದ ಕೂಡ ಅಲಂಕಾರ, ಹಳ್ಳಿ ಸರ, ಹಾಗೆಯೇ ಹಂಗ್ನೂಲು ಇವನ್ನೆಲ್ಲ ಕೂಡ ನಾವು ಹಾಕ್ತೀವಿ. ಇನ್ನು ಗೌರಮ್ಮನಿಗೆ ನೀವು ನೋಡ್ತಾ ಇರ್ಬೋದು ಅರ್ಶಿಣದ ಎಲೆ, ಹಾಗೆಯೇ ಸಾದಾ ಅಂದರೆ ಒಂದು ಜಸ್ಟ್ ಒಂದು ಬ್ಲೌಸ್ ಪೀಸಿಂದ ಈ ಥರ ಅಲಂಕಾರ ಕೂಡ ಮಾಡ್ತೀವಿ. ನಮ್ಮ ಮನೆಯಲ್ಲಿ ಗಣಪತಿಯನ್ನು ನಾವು 5 ದಿನ ಇರಿಸ್ಕೊತೀವಿ. ಫಲತಾಂಬೂಲಗಳು ಅಂದರೆ ನಾವು ಹಣ್ಣನ್ನು ಇಟ್ಟಿರ್ತೀವಲ್ಲ, ಒಂದು ಸಲ ಇಟ್ಟರೆ 5 ದಿನ ತನಕ ಚೇಂಜ್ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ಹಣ್ಣುಗಳನ್ನು ಆದಷ್ಟು ನಾವು ಕಾಯಿ ಇರುವಂಥದ್ದನ್ನು ಆರಿಸಿ ತಂದು ಗಣಪತಿಗೆ ಹಾಕ್ತೀವಿ. ಹಾಗೆಯೇ ಹೂವಿನ ಮಾಲೆನೂ ಕೂಡ ನಾನು ಹೊರಗಡೆ ಮಾರ್ಕೆಟಿಂದ ತಂದು ಹಾಕೋದಿಲ್ಲ, ಬಿಡಿ ಹೂವನ್ನ ತಂದು ಈ ಥರ ದಪ್ಪವಾಗಿ ಮಾಲೆ ಮಾಡಿ ಹಾಕ್ತೀನಿ. ತುಂಬ ಚೆನ್ನಾಗಿ ಕಾಣುತ್ತೆ. ರುದ್ರಾಕ್ಷಿ ಮಾಲೆ ಹಾಗೆಯೇ ರುದ್ರಾಕ್ಷಿ ಸರ ಕೂಡ ಇದೆ ಗಣಪಗೆ, ಪ್ರತಿ ವರ್ಷ ಅದನ್ನೇ ಹಾಕ್ತೀವಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಇನ್ನು ತ್ರಿಶೂಲ ಹಾಗೆಯೇ ಈ ಕಡೆ ಪರಶುರಾಮನ ಕೊಡ್ಲಿ ಇರುವಂತಹ 2 ಥಿಂಗ್ಸ್ ಕೂಡ ತಂದಿದ್ರು, ಅಂದರೆ ಆರ್ನಮೆಂಟ್ಸ್ ತಂದಿದ್ರು ಗಣಪನಿಗೆ ಇಡಲಿಕ್ಕೆ ಅಂತೇಳಿ. ಅದು ಕೂಡ ಗಣಪತಿಯ ಲುಕ್ಕನ್ನು ತುಂಬ ಹೆಚ್ಚಾಗಿ ಮಾಡಿದೆ. ಎಲ್ಲ ವರ್ಷ ತಂದಿರೋ ಗಣಪತಿಗಿಂತ ಈ ವರ್ಷದ ಗಣಪತಿ ತುಂಬ ಮುದ್ದಾಗಿ ಕಾಣಿಸ್ತಾ ಇದೆ. ಎಲ್ಲರೂ ಕೂಡ ಚೆನ್ನಾಗಿದೆ ಅಂತ ಹೇಳಿದರು.
ಅಂಗಿ ಸುಂದರ ಉಟಿ ಸೇಂದೂರಾಚಿ ಶೋಭೆ ಮುಕ್ತ ಫಳಾಂಚಿ. ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ, ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ. ಜಯ ದೇವ ಜಯ ದೇವ. ಚಂದನಾची उटी कुंकुम केसर, हिरे जटित मुकुट शोभतो बरा, नुपुरे चरणी गागरिया. जय देव जय देव जय मंगलमूर्ती, दर्शन मात्रे मन कामना पूर्ती. जय देव जय देव. लंबोदर पीतांबर फणिवर बंधना, सरळ सोंड वक्र तुंड त्रिनयन, दास रामाचा वटपाहे शरण, संकष्टी पावावे निर्वाणी रक्षावे करवंदना. जय देव जय देव जय देव जय देव जय मंगलमूर्ती, दर्शन मात्रे मन कामना पूर्ती. जय देव जय देव. ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಶುಕ್ಲದ ಚವತಿಯಂದು ಈ ಮನೆ ಮನೆಗೂ ದಯಮಾಡಿ ಹರಸಲೆಂದು. ಭಾದ್ರಪದ ಶುಕ್ಲದ ಚವತಿಯಂದು ಮನೆ ಮನೆಗೂ ದಯಮಾಡಿ ಹರಸಲೆಂದು. ಜ್ಞಾನದಲ್ಲಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀನೆ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಲೋಕದಾನು ಅನುದಿನ ಇಹ ಪರದ ಸಾಧನೆಗೆ ನೀನೆ ಕಾರಣ. ಈರೇಳು ಲೋಕದಾನು ಅನುದಿನ ಇಹ ಪರದ ಸಾಧನೆಗೆ ನೀನೆ ಕಾರಣ. ಲೋಕದ ಒಂದು ಒಂದು ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಪಾಲಿಸುವ ಪರದೈವ ಬೇರೆ ಕಾಣೆ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ವಂಶದಲ್ಲಿ ಬದುಕಲಿಸು ಎನ್ನ ಒಂದೇ ಧರ್ಮ ಸಾಧನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ.
ಕೆಳಗೆ ಇಡ್ತೀನಿ ನೋಡಪ್ಪ ಕರ್ಪೂರ.
ಇಲ್ಲೇ ಐತಿ ನೀರು ತಂದು.
ಅದಾದ್ಮೇಲೆ ತಳಗೆ ಕೊಡ್ರಿ. ಗರಂ ಆಗ್ತದೆ.
ಈ ಕಡೆ
ಸ್ವಲ್ಪ ಸ್ವಲ್ಪ ದೂರ ದೂರ, ಇಲ್ಲ, ಇನ್ನೂ ಸ್ವಲ್ಪ ದೂರ.
ಅಲ್ಲಿ ದೇವ್ರ ಕಡೆ ಬೆಳಗ್ತೀಯ ನೋಡು.
ಬೆಳಗನ್ ಬೆಳಗನ್.
ಅಲ್ಲ, ಅಲ್ಲಿ ಒಳಗೆ ಅಲ್ಲಿ ಅಡಿ ತೋರಿಸ್ತೀನಿ ಒಳಗನು. ಅಕ್ಷತೆ ಕಾಳು ಕೊಡ್ಬೇಕಾ ಎಲ್ಲರಿಗೂ ಇನ್ನು?
ಬಂದು ಇಲ್ಲೇ ಅದೇವಿ ಮತ್ತೆ ಇನ್ನೂ ಅರ್ಧ ತಾಸು, ಅರ್ಧ ತಾಸು ಬಂದು ಅರ್ಧ ತಾಸು ಆತು.
ಅಲ್ಲೆಲ್ಲ ಕೈ ಹಾಕ್ಬೇಡ.
ಇದು ಹುಗ್ಗಿ ತೋರಿಸ್ತಂದಿಟ್ಟು.
ಗಣಪತಿ ಸ್ಪೆಷಲ್ ಇದು.
ಅತ್ತೆ, ಈ ಥರ ಗುದ್ಗುಲುಗ್ಗಿ ಯಾರು ಮಾಡಲ್ಲಲ್ಲ ಅತ್ತೆ?
ಇಲ್ಲ, ನಾವು ಮುಂಚೆಲ್ಲ ನಮ್ಮ ಮನ್ಯಾಗೆಲ್ಲ ಹಿಂಗೆ ಮಾಡ್ತಿದ್ದೆ. ಹೊಸದೇ ಶಾವ್ಗೆ ಮಾಡೋದು ನಾವು. ಹಿಂದಿನ ದಿವಸ ಹೊಸಿತೇವೆ.
ಚೆನ್ನಾಗಿ ಕಾಣಿಸ್ತದೆ.
ಅನ್ನಕ್ಕೆ.
ನುಗ್ಗಿಕಾಯಿ ಸಾರು ತೋರಿಸ್ರಿ.
ಪರಿಮಳ ಸ್ಪೆಷಲ್ ನುಗ್ಗಿಕಾಯಿ ಸಾಂಬಾರ್.
ಘಮ ಘಮ ಅಂತದಲ್ಲ ರೀ.
ನೋಡ್ರಿ.
ಸ್ವಲ್ಪ ಬಿಡ.
ಇವೆರಡು ಮೊದಲು ದೇವ್ರ ಮುಂದೆ ತೆಗೆದಿಟ್ರು. ಓಡ್ಸೋದಕ್ಕೆ ಹೊರಗೆ ಓಡ್ಸಿಲ್ಲ, ಹೊರಗೆ ಓಡ್ಸೋದು. ನಿಂಗೆ ಪಾಯಸ ನೀಡ್ಬೇಕೇನ? ಬೇಡ ಅಂತ ಅನ್ನ ನೀಡೋದು.
ಏಯ್ ಉಡ್ತೀನಿ ಒಂದರಲ್ಲಿ.
ಹಾಂ, ಕೇಳಿದೆ ಐತಿ ಲೋಡ್, ಅದರ ಬಾಡಿಗೆ ಎಷ್ಟು ಅಂತ ಹೇಳ್ತದಾರ ಅವ್ರು. ಬಾಡಿಗೆ ಕೊಡ್ತಾರ ಐತಿ. ಹಾಂ ಹಾಂ, ಲೋಡ್ ಆಗುತ್ತೆ, ಲೋಡ್ ಮಾಡ್ಕೊಡ್ತಾರೆ. ಅಲ್ಲಿ ಒಳಗೆ ನೋಡ್ರಿ, 18 ಟನ್ ಐತಿ, 28 ಟನ್ ಮಾಲ್ ಕೊಡ್ತಾರೆ, ಇದನ್ನ ಪೇಮೆಂಟ್ ಕೊಡ್ತಾರೆ. ಹಾಂ, ಹ್ಞೂ, ಆಯ್ತು ಸರಿ. ಗಾಡಿ ನಂಬರು ಆಮ್ಯಾಗ ಇದನ್ನ ಹಾಕಿ ನಾವು ಟಾರ್ಪಲ್ ಎಲ್ಲ ಐತಲ್ಲ?
ನಮ್ಮ ಹೆಸ್ರಾಗ
ಎಷ್ಟು ಬರುತ್ತೆ?
ಸರಿ ಹಿಂದೆ ಸರಿ.
ಇಲ್ಲ, ಬಂತು ಬಂತು.
ಬಂತಲೇ ಬಂತಲೇ ಬಾ, ಮುಂದೆ ಮುಂದೆ.
ಹಾಂ, ಹಚ್ಚು. ಮಕ ಕೊಡ್ಬೇಡ.
ಹಂಗ್ಯಾಕ್ ಮಾಡ್ತಿ? ಏನ್ರ ಕೈಗೆ ಬಂದಿದ್ರು? ಅರೆ ಎಂದ ಸರ ಎಸನ?
ಏನಾತನ?
ಮುಂದೆ ಬರ್ರಿ, ಮುಂದೆ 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 ನಿಂತರಿ.
ಇವತ್ತು ಗೌರಿ ಬಂತಲ್ಲ ಮೇಡಮ್, ಗೌರಿ ಕರ್ಕೊಂಡ್
ಗಣಪತಿ ಬಪ್ಪು, ಗಣಪತಿ ಬಪ್ಪು.
ಗಣಪತಿ ಬಪ್ಪ.
ಮೋರ್ಯ ಮೋರ್ಯ, ಗಣಪತಿ ಬಪ್ಪ ಮೋರ್ಯ.
ನಾಡಿನ ಸಮಸ್ತ ಜನತೆಗೆ ಹಾಗೂ ನನ್ನ ಚಾನೆಲ್ನ ವೀಕ್ಷಕರಿಗೆಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಮೋರ್ಯ ಮೋರ್ಯ, ಗಣಪತಿ ಬಪ್ಪ ಮೋರ್ಯ, ಜಯ ಜಯ.